ಸರ್, ಇವತ್ತು ಏನು ರಾಹುಲ್ ಗಾಂಧಿ ಅವರು 5ನೇ ತಾರೀಕು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ ಅನ್ನೋ ಸಂದರ್ಭ ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ BJPಯವರು ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಪರ್ಮಿಷನ್ ಕೇಳಿದ್ದಾರೆ, ಕೊಟ್ಟಿಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ.
ಈಗ ಏನು ಪ್ರತಿಭಟನೆ ಮಾಡ್ತಾರೆ ಅವರು?
SC STದು.
ತಿಳ್ಕೊಳ್ಳಿ, ಏನು ವಿಚಾರ ತಿಳ್ಕೊಂಡು ಆಮೇಲೆ ಅವ್ರು ಮಾತಾಡಲಿ. ಮಾತಾಡೋಕ್ಕೆ, ಪ್ರತಿಭಟನೆ ಮಾಡೋಕ್ಕೆ ನಮ್ದೇನು ಬೇಡ ಅಂತ ಹೇಳೋದಿಲ್ಲ.
ಅಲ್ಲ, ಅದೇ ದಿನ ಇಟ್ಕೊಂಡೆ.
ಅದಕ್ಕೆ ಇನ್ನೊಂದು ದಿನ ಇಟ್ಕೊಂಡು ಮಾಡಲಿ ಅವರು. ಏನಾದ್ರು ನಮ್ಮದು ಸರಿ ಇಲ್ಲ ಅನ್ನೋದಾದರೆ ಅವರು ಬೇಕಾದ್ರೆ ಮಾಡಲಿ, ಯಾರು ಬೇಡ ಅಂತ ಹೇಳ್ತಾರೆ. ಅವತ್ತೇ ಏನು ಮಾಡೋಂಥದ್ದು ಏನಿದೆ? ಹಾಂ, ಏನೊಂದು 100 ಜನ 50 ಜನ MLAಗಳು ಸೇರ್ಕೋಬೋದು, ಸೆಂಟ್ರಲ್ ಮಿನಿಸ್ಟರ್ ಇರ್ಬೋದು, ಮಾತಾಡ್ಬೋದು, ಮಾತಾಡಲಿ, ನಾವು ಮಾಡಿದೆಲ್ಲ ಕರೆಕ್ಟಾಗಿದ್ದೀವಿ ಅಂತ.
AICC ಕಾನೂನು ಘಟಕದ್ದು ಸಭೆ ಇತ್ತು, ನೀವು ಕೂಡ ಭಾಗಿಯಾಗಿದ್ರಿ. ಹೇಗಾಯ್ತು ಕಾರ್ಯಕ್ರಮ?
ನಾನು ಕನ್ಕ್ಲೂಡಿಂಗ್ ಭಾಷಣ ನಾನು ಕೈಲೇ ಮಾಡಿಸಿದ್ರು, AICC ಭಾಷಣ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವರು ಒಂದು ಒಳ್ಳೆಯ ಮೆಸೇಜನ್ನು ಕೊಟ್ಟಿದ್ದಾರೆ. ಎವ್ರಿ ಹಾಸ್ಪಿಟ್ಲಲ್ಲಿ ಬ್ಲಡ್ ಬ್ಯಾಂಕ್ ಇರ್ತದೆ. ಆ ಬ್ಲಡ್ ಬ್ಯಾಂಕ್ ಮಾದರಿಲಿ ನೀವು ನಮ್ಮದು ಲೀಗಲ್ ಡಿಪಾರ್ಟ್ಮೆಂಟ್ ಇರಬೇಕು ಅನ್ನೋದೇ ಹೇಳಿದ್ದಾರೆ. ಅಂದರೆ ಎಲ್ಲ ಕಾರ್ಯಕರ್ತರನ್ನ ರಕ್ಷಣೆ ಮಾಡಲಿಕ್ಕೆ, ಸಂವಿಧಾನನ ಉಳಿಸ್ಲಿಕ್ಕೆ, ಪ್ರತಿ ಕ್ಷೇತ್ರದಲ್ಲೂ ಕೂಡ ಆಗುವಂಥ ಅನ್ಯಾಯಗಳನ್ನು ತಡೀಲಿಕ್ಕೆ ನಮ್ಮ ಪಕ್ಷದ ವತಿಯಿಂದ ಈ ಲೀಗಲ್ ಫೆಟರ್ನಿಟಿ ಏನಿದೆ ನೀವೆಲ್ಲ ಜವಾಬ್ದಾರಿ ತಗೋಬೇಕು ಅಂತ ಹೇಳಿದ್ದಾರೆ. ಎರಡನೇ ವಿಚಾರ ಏನು ಭಾಳ ಪ್ರಮುಖವಾಗಿ ಅವ್ರು ಹೇಳಿದ್ರು, ಆವತ್ತಿನ ಕಾಲದಲ್ಲಿ ಈ ದೇಶದ ಸ್ವಾತಂತ್ರ್ಯದ ಇತಿಹಾಸದಲ್ಲೂ ಕೂಡ ನಮ್ಮ ಅಡ್ವೊಕೇಟ್ಸ್ ಜವಾಹರ್ಲಾಲ್ ನೆಹರೂರು ಇವರು ಕೂಡ, ನಮ್ಮ ಮಹಾತ್ಮ ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಮತ್ತು ವಲ್ಲಭಾಯ್ ಪಟೇಲ್ ಇವರೆಲ್ಲ ವಕೀಲರಾಗಿದ್ದರು. ಏನೋ ಭಾಳ ಎಲ್ಲ ಲೀಗಲ್ ಫೆಟರ್ನಿಟಿ ಅವತ್ತಿನ ಕಾಲದಲ್ಲೂ ಕೂಡ ಈ ದೇಶದ ರಕ್ಷಣೆಗೆ, ಈ ದೇಶದ ಸ್ವಾತಂತ್ರ್ಯಕ್ಕೂ ಎಲ್ಲ ಹೋರಾಟ ಮಾಡಿದ್ರು ಅನ್ನೋದನ್ನು ಎಲ್ಲರೂ ಕೂಡ ಒಂದೊಳ್ಳೆ ವಿಚಾರವನ್ನು ಅವರು ಗಮನನ ಸೆಳೆದಿದ್ದಾರೆ. ಸೊ ಇದನ್ನು ನಾವು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು. ಎಷ್ಟು ಜನ ನಮ್ಮ ನಾಯಕರುಗಳಿಗೆ ಗೊತ್ತಿತ್ತು ಈ ದೊಡ್ಡ ದೊಡ್ಡ ಅವತ್ತಿನ ಕಾಲದ ಬ್ಯಾರಿಸ್ಟರ್ಗಳೆಲ್ಲ ಈ ದೇಶದ ಸ್ವಾತಂತ್ರ್ಯಕ್ಕೆ ಒಂದು ಮುನ್ನುಡಿ ಬರೆದ್ರು ಅನ್ನೋದು, ಇದು ಕೂಡ ಭಾಳ ಪ್ರಮುಖವಾದಂಥ ವಿಚಾರ. ಸೊ ಅದನ್ನೇ ನಾನು ಎಲ್ಲರಿಗೂ ಹೇಳಿದೆ, ಇದನ್ನು ಇಲ್ಲಿಗೆ ಮುಗ್ಸೋಕ್ಕಾಗಲ್ಲ ಅಭಿಷೇಕ್ ಸಿಂಘ್ವಿ ಅವರೇ, ನೀವು ಇದನ್ನು ಇವತ್ತೇನು ಪ್ರಾರಂಭ ಮಾಡಿದ್ದೀರಿ, ಇದು ಅಸೆಂಬ್ಲಿ ಲೆವೆಲಲ್ಲೂ ಕೂಡ ನಿಮ್ಮದು ಯೂನಿಟ್ಟು ಸ್ಥಾಪನೆ ಆಗಲೇಬೇಕು, ಬರೀ ಸ್ಟೇಟ್ ಲೆವೆಲ್ಗಲ್ಲ ಅಂತ ನಾನು ಕೂಡ ಇದನ್ನು ನನ್ನ ಕನ್ಕ್ಲೂಡಿಂಗ್ ಭಾಷಣದಲ್ಲಿ ಈ ವಿಚಾರನ ನಾನು ಮಾತಾಡಿದೆ.